ಎಲ್ಲರಿಗೂ ನಮಸ್ಕಾರ. ಶ್ರೀ ಚೌಡೇಶ್ವರಿ ಶಕ್ತಿಪೀಠ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ವಿಚಾರ ಬಂದು ಎಷ್ಟೋ ಜನ ಕಾಲ್ ಮಾಡಿ ಕೇಳ್ತಾ ಇದ್ರು, ಗುರುಗಳೇ ಸಾಲ ಸಮಸ್ಯೆ ಆಗಿದೆ, ಸಾಲ ಮಾಡಿದ್ವಿ ತೀರ್ಸಕ್ ಆಗ್ತಾ ಇಲ್ಲ, ಹಣ ಇರುತ್ತೆ ಕೊಡಕ್ಕೂ ಆಗ್ತಾ ಇಲ್ಲ, ಸಾಲ ಸಮಸ್ಯೆ ಜಾಸ್ತಿ ಆಗ್ತಿದೆ ಗುರುಗಳೇ, ಏನೇ ಮಾಡು ಸಾಲ ತೀರ್ತಾ ಇಲ್ಲ ಅಂತ ಇದ್ರು. ಮತ್ತೊಂದು ವಿಚಾರ, ಗುರುಗಳೇ ಚೆನ್ನಾಗಿ ದುಡಿತಾ ಇದೀವಿ, ಹಣದ ಸಂಪಾದನೆ ಚೆನ್ನಾಗಿದೆ, ನಾವು ದುಡ್ದಂತ ಹಣ ಸಮೇತ ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ. ಮತ್ತೊಂದು ವಿಚಾರ, ಯಾರನ್ನೋ ನಮ್ಮ ಹಣ ಕೊಟ್ಟಿರ್ತೀವಿ, ಆ ಹಣ ನಮ್ಗೆ ವಾಪಸ್ ಬರ್ತಾ ಇಲ್ಲ ಅಂತ ಎಷ್ಟೋ ಜನ ನಮ್ಮ ಹತ್ರ ಕಾಲ್ ಮಾಡಿ ಕೇಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ರು. ಅಂಥವರಿಗಾಗಿ ಈ ಸರಳವಾದ ಪರಿಹಾರವನ್ನ ಕೊಡ್ತಾ ಇದ್ದೀವಿ. ಈ ಪರಿಹಾರ ಮಾಡಿಕೊಳ್ಳಲು ಮುಖ್ಯವಾಗಿ ನಮಗೆ ಒಂದು ಶುದ್ಧವಾದಂತ ವಿಳೆದೆಲೆ ಬೇಕು. ಶುದ್ಧವಾಗಿ ಅಂತ ಕೇಳ್ಬೋದು, ಯಾವ ರೀತಿ ಅಂದ್ರೆ ಯಾವುದೇ ರೀತಿ ಅದ್ರಲ್ಲಿ ಕಪ್ಪು ಕಲೆ ಇರಬಾರ್ದು, ಅದು ಹರಿದಿರಬಾರದು ಮತ್ತು ನಾಟಿ ಎಲೆ ಆಗಿರ್ಬೇಕು, ಹಸಿರು ಬಣ್ಣದ್ದಾಗಿರ್ಬೇಕು. ಹಸಿರು ಬಣ್ಣದ ನಾಟಿ ಎಲೆ ಶುದ್ಧವಾದಂಥ ವಿಳೆದೆಲೆ ಬೇಕಾಗುತ್ತೆ. ಈ ವಿಳೆದೆಲೆಯನ್ನ ಇಟ್ ತಗೊಂಡು ಅದಕ್ಕೆ ಇನ್ನೂ ಕೆಳಗಡೆ ನಾವು ಐದು ವಸ್ತುಗಳನ್ನ ತಿಳಿಸ್ತಾ ಇದ್ದೀವಿ. ಈ ಟೋಟಲ್ ಆಗಿ ಆರು ವಸ್ತುಗಳಿಂದ ಈ ಪರಿಹಾರವನ್ನ ನೀವು ಮಾಡಬೇಕಾಗುತ್ತೆ. ಯಾವ ರೀತಿ ಪರಿಹಾರ ಮಾಡಬೇಕು ಅಂತ ಇವಾಗ ನಾವು ತಿಳಿಸ್ತಾ ಇದ್ದೀವಿ, ಆ ರೀತಿ ಮಾಡಿ. ಮೊದಲಿಗೆ ಈ ಪ್ರಯೋಗ ಯಾವ ರೀತಿ ಮಾಡಬೇಕು ಅನ್ನೋದ ತಿಳಿಸ್ಕೊಡೋಣ. ಮೊದಲಿಗೆ ನೀವು ತೆಗೆದುಕೊಂಡು ಬಂದಂತ ವಿಳೆದೆಲೆಯನ್ನು ಶುದ್ಧವಾದ ನೀರಿನಲ್ಲಿ ತೊಳೆದು ಒಂದು ಒಣ ಬಟ್ಟೆಯಲ್ಲಿ ಅದನ್ನು ಒರೆಸಿಕೊಳ್ಳಿ. ಒರೆಸಿಕೊಂಡ ನಂತರ ಆ ವಿಳೆದೆಲೆ ಮೇಲೆ ಶ್ರೀಂ ಎಂಬ ಅಕ್ಷರವನ್ನ ಬರೆಯಬೇಕು. ಏನರಲ್ಲಿ ಬರೀಬೇಕು ಗುರುಗಳೇ? ಗಂಧದಿಂದ. ಗಂಧದಿಂದ ಆ ವಿಳೆದೆಲೆ ಮೇಲೆ ಶ್ರೀಂ ಎನ್ನುವ ಅಕ್ಷರವನ್ನು ಬರೆಯಬೇಕು. ಬರೆದ ನಂತರ ಅದನ್ನು ನೆಲದ ಮೇಲೆ ಇಡಬೇಡಿ, ಯಾವ್ದನ ಒಂದು ವಸ್ತ್ರದ ಮೇಲೆ ಅದನ್ನ ಇಡಿ. ಇಟ್ಟ ನಂತರ ಏನ್ ಮಾಡ್ಬೇಕು ಗುರುಗಳೇ? ಅದಕ್ಕೆ ನಾವು ಇವಾಗ ತಿಳಿಸುವಂತ ಐದು ವಸ್ತುಗಳನ್ನ ವಿಳೆದೆಲೆ ಮೇಲೆ ಇಡಬೇಕು. ಮೊದಲನೇದಾಗಿ ಒಂದು ರೂಪಾಯಿ ನಾಣ್ಯವನ್ನು ಅದರ ಮೇಲೆ ಇಡಬೇಕು. ನಂತರ ಒಂದು ಬಿಲ್ಲೆ ಪಚ್ಚ ಕರ್ಪೂರ, ಪಚ್ಚ ಕರ್ಪೂರದ ಬಿಲ್ಲೆ ಬರುತ್ತೆ, ಯಾವುದೇ ಕಾರಣಕ್ಕೂ ಮನೇಲಿ ಯೂಸ್ ಮಾಡುವಂತ ನಾರ್ಮಲ್ ಕರ್ಪೂರ ಇಡಬೇಡಿ, ಪಚ್ಚ ಕರ್ಪೂರನೇ ಆಗಿರ್ಬೇಕು. ಗಂಗೆ ಅಂಗಡಿಯಲ್ಲಿ ಕೇಳಿದ್ರು ಕೊಡ್ತಾರೆ. ಪಚ್ಚ ಕರ್ಪೂರದ ಬಿಲ್ಲೆಯನ್ನು ಆ ನಾಣ್ಯದ ಪಕ್ಕದಲ್ಲಿ ಇಡಬೇಕು. ಅದರ ಜೊತೆ ಐದು ಲವಂಗವನ್ನು, ಅದು ಮೊಗ್ಗು ಸಮೇತ ಇರಬೇಕು, ಮೊಗ್ಗು ಯಾವುದೇ ರೀತಿ ಭಿನ್ನ ಆಗಿರ್ಬೇಕು. ಮೊಗ್ಗು ಅಂದ್ರೆ ತಲೆ ಮೇ ಟೋಪಿ ತರ ಇರುತ್ತಲ್ವಾ, ಅದು ಭಿನ್ನ ಆಗದೆ ಇರುವಂತಹ ಪೂರ್ಣವಾದಂತಹ ಐದು ಲವಂಗ ಇರಬೇಕು. ಅದರ ಜೊತೆಯಲ್ಲಿ ಐದು ಯಾಲಕ್ಕಿ ಕಾಳನ್ನು ಇಡಬೇಕು. ಆ ಯಾಲಕ್ಕಿ ಸಮೇತ ಭಿನ್ನ ಆಗಿರಬಾರ್ದು, ಶುದ್ಧವಾಗಿರ್ಬೇಕು. ಶುದ್ಧವಾದಂತಹ ಐದು ಯಾಲಕ್ಕಿ ಕಾಳನ್ನು ಅದರ ಜೊತೆಯಲ್ಲಿ ಸ್ವಲ್ಪ ಸಾಸಿವೆಯನ್ನು ಹಾಕ್ಬೇಕು. ಈ ಐದು ವಸ್ತುಗಳು, ಐದು ವಸ್ತು ಯಾವ್ಯಾವುದು ಅಂದ್ರೆ ಒಂದು ರೂಪಾಯಿ ನಾಣ್ಯ, ಬಿಳಿ ಸಾಸಿವೆ, ಲವಂಗ, ಯಾಲಕ್ಕಿ, ಒಂದು ಬಿಲ್ಲೆ ಪಚ್ಚಕರ್ಪೂರ. ಇಷ್ಟು ವಸ್ತುಗಳನ್ನು ಆ ವಿಳೆದೆಲೆ ಮೇಲೆ ಇಟ್ಟು ಆ ವಿಳೆದೆಲೆಯ ನಾಲ್ಕು ಭಾಗವನ್ನು ಮಡಚಬೇಕು. ಮಡಚಬೇಕಾದ್ರೆ ಅದು ಹರಿಬಾರ್ದು, ನೀಟಾಗಿ ಎರಡು ನಿಮಿಷ ಲೇಟ್ ಆಗಲಿ ನೋಡಿಕೊಂಡು ಸಮಾಧಾನದಿಂದ ಕಾರ್ಯ ಮಾಡಿ ಮಡಚಬೇಕು. ಮಡಚಿದ ನಂತರ ಒಂದು ಶುದ್ಧವಾದಂಥ ಚೌಕಾಕಾರದ ಒಂದು ಕೆಂಪು ವಸ್ತ್ರ ತಗೊಳ್ಳಿ.
ಕೆಂಪು ವಸ್ತ್ರ ತೆಗೆದುಕೊಂಡ ನಂತರ ಅದರ ಮಧ್ಯಭಾಗದಲ್ಲಿ ಇಟ್ಟು ಇದನ್ನು ಕೆಂಪು ದಾರದಿಂದ ಗಂಟು ಕಟ್ಟಬೇಕು. ನೀವೇನು ಸುತ್ತಿರ್ತಾರಲ್ಲ ಆ ವಿಳೆದೆಲೆಯನ್ನ ಕೆಂಪು ಬಟ್ಟೆಯಲ್ಲಿ ಇಟ್ಟು ಕೆಂಪು ವಸ್ತ್ರದಿಂದ ಗಂಟು ಕಟ್ಟಬೇಕು. ಗಂಟು ಕಟ್ಟ ನಂತರ ಏನ್ ಮಾಡಬೇಕು, ಅದನ್ನ ದೇವ್ರ ಕೋಣೆಯಲ್ಲಿ ಇಡಿ. ನೀವು ಶುಚಿರ್ಭೂತರಾಗಿ ಸ್ನಾನ ಮಡಿ ಮಾಡಿ ಮಾಡ್ಕೊಂಡಿರ್ತೀರ, ಅದಕ್ಕೆ ಪೂಜೆಯನ್ನು ಮಾಡಿ ಸಂಕಲ್ಪ ಮಾಡಿ, ಏನ್ ಕಾರ್ಯ ಆಗ್ಬೇಕು ನಿಮ್ದು ಸಂಕಲ್ಪ ಮಾಡಿ ಪೂಜೆ ಮಾಡಿ. ಪೂಜೆ ಆದ ನಂತರ ನೀವು ಯಾವ ಕೆಲಸ ಕಾರ್ಯಗಳಿಗೋಸ್ಕರ ಹೋಗ್ತೀರಾ ಹೊರಗಡೆ, ಆ ಕಾರ್ಯಕ್ಕೆ ಅಂತ ಹೋಗ್ಬೇಕಾದ್ರೆ ಇದನ್ನ ಜೋಬಲ್ಲಿ ಇಟ್ಕೊಂಡು ಹೋಗಿ. ಗಂಡ್ಮಕ್ಳಾದ್ರೂ ಸರಿ ಜೋಬಲ್ಲಿ ಇಟ್ಕೊಂಡು ಹೋದ್ರೆ ಹೋಗಿ, ಹೆಣ್ಮಕ್ಳಾದ್ರೆ ನಿಮ್ಮ ಪರ್ಸ್ ಆಗ್ಬೋದು, ವ್ಯಾನಿಟಿ ಬ್ಯಾಗ್ ಆಗ್ಬೋದು, ನಿಮ್ಮ ಹತ್ರ ಇರೋ ಥರ ನೋಡ್ಕೊಳ್ಳಿ. ಮನೇಲಿ ಗೃಹಿಣಿಯರಾದ್ರೆ ಮನೇಲಿ ಕ್ಯಾಶ್ ಬಾಕ್ಸ್ ಅಂತ ಏನಿರುತ್ತಲ್ವಾ ಅಲ್ಲಿ ಇಡಿ, ಇಲ್ಲ ಅಥವಾ ದೇವ್ರ ಕೋಣೆಯಲ್ಲಿ ಆದ್ರೂ ಇಡ್ಬೋದು. ಈ ತರ ಮಾಡ್ತಾ ಇರಿ. ಈ ಇದನ್ನ ಯಾವತ್ತು ಮಾಡ್ಬೇಕು? ಪ್ರತಿ ಶುಕ್ರವಾರ ಮಾಡಬೇಕು. ಗುರುಗಳು ಇದು ಎಷ್ಟು ದಿನ ಕೆಲಸ ಮಾಡುತ್ತೆ ಅಂತ ಕೇಳ್ಬೋದು. ಇನ್ನು ಪ್ರತಿ ಶುಕ್ರವಾರ ವಾರಕ್ಕೊಮ್ಮೆ ಚೇಂಜ್ ಮಾಡ್ತಾ ಇರಬೇಕು. ಇವಾಗ ಏನ್ ಪರಿಹಾರ ತಿಳಿಸಿದೀವಲ್ವಾ, ಇದನ್ನ ಪ್ರತಿ ಶುಕ್ರವಾರ ಶುಕ್ರವಾರ ಮಾಡ್ಬೇಕು. ಗುರುಗಳೇ ಸರಿ ಮಾಡ್ತಾ ಹಳೆಯ ಇದನ್ನ ಏನ್ ಮಾಡ್ಬೇಕು ಅಂತ ಎಷ್ಟೋ ಜನ ಡೌಟ್ ಬರ್ಬೋದು. ಅದನ್ನ ಏನ್ ಮಾಡ್ತೀರಾ ಅಂದ್ರೆ ನಿಮಗೆ ನೀವೇ ದೃಷ್ಟಿ ತಕ್ಕೊಳ್ಳಿ. ಆ ದೃಷ್ಟಿ ತೆಗೆದಂತ ಕೊಟ್ಟ ಇದನ್ನ ಬಿಳಿ ಎಕ್ಕದ ಗಿಡದ ಬುಡದಲ್ಲಿ ಹಾಕ್ಬೇಕು. ಈ ಶುಕ್ರವಾರ ಮಾಡಿರ್ತೀರಾ, ಮುಂದಿನ ಶುಕ್ರವಾರ ಅದನ್ನ ಗಿಡದ ಬಳಿ ಹೋಗಿ ಸಂಕಲ್ಪ ಮಾಡಿ ನಿಮ್ಗೆ ನೀವೇ ದೃಷ್ಟಿ ತೆಗೆದುಕೊಂಡು ಬುಡದ ಬಳಿ ಇಟ್ಟು ಬರಬೇಕು. ಇಟ್ಟು ಬಂದ ನಂತರ ಮತ್ತು ಹೊಸ ಪ್ರಯೋಗ ಸ್ಟಾರ್ಟ್ ಮಾಡಬೇಕು. ಈ ರೀತಿ ಮಾಡ್ಕೊಳೋದ್ರಿಂದ ನೀವು ಅಂದ್ಕೊಂಡಂತ ಕೆಲಸ ಕಾರ್ಯನೂ ಆಗುತ್ತೆ. ಇವಾಗ ಏನ್ ನಾವು ಸಮಸ್ಯೆ ಮೂರು ವಿಚಾರ ತಿಳಿಸಿ ಆ ಸಮಸ್ಯೆ ಪರಿಹಾರನೂ ಸಿಗುತ್ತೆ. ಎಷ್ಟು ದಿನ ಮಾಡಬೇಕು ಅಂತ ಕೇಳ್ಬೋದು. ನಿಮ್ ಸಮಸ್ಯೆ ಪರಿಹಾರ ಆಗುವವರು ಮಾಡ್ತಾನೆ ಇರಿ, ಖಂಡಿತ ಇದರಿಂದ ನಿಮ್ಗೆ ಫಲ ಸಿಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ನಮ್ಮ ಚೌಡೇಶ್ವರಿ ಶಕ್ತಿಪೀಠ ಯೂಟ್ಯೂಬ್ ಚಾನೆಲ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ, ಶುಭವಾಗಲಿ.